ಈಗಾಗಲೇ ತಾಲೂಕಿನ ಸಮಾಜದ ಎಲ್ಲ ಹಿರಿಯರ ಒಂದು ಸಭೆಯನ್ನು ಮಾಡಿದ್ದೀವಿ ಕಾರಣ ಏನಂತ ಅಂದರೆ ಇವತ್ತು ಗುಡದಟ್ಟಿ ಗ್ರಾಮದಲ್ಲಿ ನೂರ ಹದಿನೆಂಟು ಸರ್ವೆ ನಂಬರ್ನಲ್ಲಿ ಸುಮಾರು ಎಕರೆ ಮೂವತ್ತು ಗುಂಟೆ ಜಾಗವನ್ನು ಇವತ್ತು ಸುಮಾರು ಅರವತ್ತು ವರ್ಷಗಳಿಂದ ಮಾಡ್ಕೊಂಡಿದ್ರೂ ಸಹ ಇವತ್ತು ಅವರು ಒಂದು ತಿಂಗಳಿಂದನೂ ಸಹ ಅವರು ದರಣಿಯನ್ನು ಕೂತಿದ್ದಾರೆ ಆ ಧರಣಿ ಸ್ಥಳಕ್ಕೆ ಇದುವರೆಗೂ ಯಾವುದೇ ನಾಯಕರಾಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿ ಇನ್ನೊಬ್ಬರಾಗಲಿ ಹೋಗಿಲ್ಲ ಮೊದಲನೇದು ಎರಡನೇದು ಏನಾಗಿದೆ ಅಂತ ಅಂದರೆ ಅವರ ಮನೆಯಲ್ಲಿ ಸುಮಾರು ಮೂವತ್ತು ಜನದಲ್ಲಿ ಏಳು ಜನ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಆ ಹ್ಯಾಂಡಿಕ್ಯಾಪ್ಟ್ ಇದ್ರೂ ಸಹ ಅವರು ಇವತ್ತು ಏಕಾಏಕಿ ಹೋಗಿ ನಗರಸಭೆಯ ಕಮಿಷನ್ ಇರ್ಬೋದು ತಹಸೀಲ್ದಾರ್ ಇರ್ಬೋದು ಮತ್ತು ಸರ್ಕಾರದ ಎಲ್ಲ ಅಧಿಕಾರಿಗಳು ಸಹ ಹೋಗಿ ಅವ್ರನ್ನ ಏಕಾಏಕಿ ಇನ್ನೂರು ಜನ ಪೊಲೀಸರನ್ನ ತೆಗೆದುಕೊಂಡು ಹೋಗಿ ಅಮಾಯಕರನ್ನ ಎತ್ತಿ ಎಸ್ದು ಅವರು ವಿಷ ಕುಡಿಯುವಂಥ ಪರಿಸ್ಥಿತಿಯನ್ನು ತಂದಿರ್ತಕ್ಕಂಥವ್ರು ಯಾರು ಯಾಕೆ ಈ ದೌರ್ಜನ್ಯ ಮಾಡ್ತಿದ್ದಾರೆ ಕಾಡುಗೋಳರು ಅದರಲ್ಲೂ ವಿಶೇಷವಾಗಿ ನಾವು ಬುಡಕಟ್ಟು ಅಂತ ಬಂದಂಥ ಕಾಡುಗೋಳರಿಗೆ ಆ ಏಳು ಜನ ಅಂಗವಿಕಲ್ರು ಇರ್ತಕ್ಕಂಥವ್ರಿಗೆ ಈ ಒಂದು ದೌರ್ಜನ್ಯವನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ ಅದರ ಜೊತೆಯಲ್ಲಿ ನೀವು ನೋಡಿ ಈ ಮಾನವೀಯ ಒಂದು ಮೌಲ್ಯಗಳಿರ್ತಕ್ಕಂಥವರು ಇಬ್ಬರು ವಿಷ ಕುಡಿದ್ರು ಸಹ ಯಾವುದೇ ಒಬ್ಬ ಅಧಿಕಾರಿ ಯಾರೇ ಡಿ ಸಿ ಇರ್ಬೋದು ಜಿಲ್ಲಾಧಿಕಾರಿ ಇರ್ಬೋದು ತಹಸೀಲ್ದಾರ್ ಇರ್ಬೋದು ಇವತ್ತು ಯಾರು ಸಹ ಹೋಗಿ ಅವರ ಕಷ್ಟವನ್ನು ಕೇಳ್ತಕ್ಕಂತ ಒಂದು ಸೌಜನ್ಯ ಇಲ್ಲ ಇವ್ರಿಗೆ ಈ ಸಮಾಜ ಎಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅವರ ಸ್ಥಿತಿಗತಿಗಳೇನು ನಮ್ಮ ಹೆಣ್ಣುಮಗಳು ಹೇಳ್ತಾಳೆ ಒಂದು ಆಂಬ್ಯುಲೆನ್ಸ್ಗೆ ಯಾರು ಸಹ ದಿಕ್ಕಿಲ್ಲ ಅಂತ ಇಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಹೋಗಿ ಅರ್ಜಿಯನ್ನು ಸಹ ಕೊಟ್ಟಿದೀವಿ ಶಾಸಕರು ನಾವು ನೋಡ್ತೀವಿ ಅಂತ ಹೇಳ್ತಿದ್ದಾರೆ ಅದಾದ ಒಂದು ವಾರದಲ್ಲೇ ಹೋಗಿ ಪೊಲೀಸ್ನವರು ಅವ್ರನ್ನ ಎತ್ತಿ ಹಾಚಕೆ ಹಾಕ್ತಾರೆ ಅಂತ ಅಂದ್ರೆ ಇದಕ್ಕೆ ಯಾರು ಹೊಣೆ ಇದಕ್ಕೆ ಯಾರು ಹೊಣೆ ಈ ಸಮಾಜಕ್ಕೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತನಾ ಯಾವುದೇ ಪಕ್ಷ ಇರ್ಬೋದು ಪಕ್ಷದಲ್ಲಿ ಇರ್ಬೋದು ಶಾಸಕರು ಇರ್ಬೋದು ಇನ್ನೊಂದಿರ್ಬೋದು ಒಂದು ಸೌಜನ್ಯಕ್ಕೆ ಅದೇ ಬೇರೆ ಯಾವ್ದಾದ್ರು ಮುಂದುವರೆದ ಜಾತಿಗಳು ಏನಾದ್ರೂ ಇವತ್ತು ಆಗಿದ್ರೆ ಒಂದ್ ಸುಮ್ನೆ ಒಂದ್ ಕೈ ಮುರಿದೋಗಿದ್ರೆ ಇವತ್ತು ಸಾಲು ಸಾಲಾಗಿ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ ಅದೇ ಒಂದು ನಮ್ಮ ಸಮಾಜಕ್ಕೆ ಇವತ್ತು ವಿಷ ಕುಡಿದು ಇನ್ನೇನು ಸಹಾಯ ಸ್ಥಿತಿಲಿ ಇವತ್ತು ಇದಾರೆ ಕಾಂತರಾಜು ಅವರು ಅವ್ರನ್ನ ಇದೇ ನಮ್ಮ ಮೂರ್ತಿ ಅವರು ರಾತ್ರಿ ಹನ್ನೆರಡು ಗಂಟೆ ಆಂಬುಲೆನ್ಸ್ ಮಾಡಿ ಎಂ ಎಸ್ ರಾಮ್ ಮೈತ್ನ ಹಾಕಿದ್ದಾರೆ ಇದೇ ಚಿದಾನಂದ ಗೌಡರು ಬಂದು ಒಂದು ಧರಣಿಯನ್ನ ಮಾಡಿದ್ದಾರೆ ನಾನು ಯಾವ ಪಕ್ಷ ಅಲ್ಲ ಮಾನ್ಯ ಶಾಸಕರು ಇದನ್ನ ಕಂಡ ಕೂಡಲೇ ಬಂದು ಅವ್ರು ಹಾಸ್ಪಿಟ್ಲಿಗೆ ಬರಬೇಕಾಗಿತ್ತು ಹಾಸ್ಪಿಟ್ಲಿಗೆ ಯಾಕೆ ಬರ್ಲಿಲ್ಲ ಅವರು ಅವ್ರಿಗೆ ಏನೇ ನೋವು ಇರಬಹುದು ಯಾಕೆ ಹಾಸ್ಪಿಟ್ಲಿಗೆ ಬರ್ಲಿಲ್ಲ ನಮ್ ಕಷ್ಟ ಯಾಕೆ ನೋಡ್ಲಿಲ್ಲ ಇಪ್ಪತ್ ಮೂರು ಎಲೆಕ್ಷನ್ ಅಲ್ಲಿ ನೂರಕ್ಕೆ ನೂರು ಅಟ್ಟಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ ಆ ಒಂದು ಋಣ ತಿಳ್ಸಬೇಕಲ್ಲ ಇವರು ಅಧಿಕಾರಿಗಳ ಕುಂಭ ಕೊಟ್ಟು ಈ ಕೆಲಸ ಮಾಡ್ತಾ ಇದಾರೆ ನೀವು ಇಲ್ಲ ತಾನೆ ನಮ್ ಪರವಾಗಿರಲ್ಲ ನೀವು ಯಾಕೆ ಹಾಸ್ಪಿಟ್ಲಿಗೆ ಬರಲಿಲ್ಲ ಹಾಸ್ಪಿಟ್ಲಿಗೆ ಬಂದು ಯಾಕೆ ನೀವು ಕಷ್ಟ ಸುಖ ನೋಡ್ಲಿಲ್ಲ ಹೇಳಿ ಸಭೆ ನೀವು ಈ ದೌರ್ಜನ್ಯಕ್ಕೆ ಸನ್ಮಾನ್ಯ ಡಿ ಸಿ ಅವ್ರ ಇರ್ಬೋದು ತಹಸೀಲ್ದಾರ್ ಇರ್ಬೋದು ಅಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಸಹ ಹೊಣೆ ಹಾಕ್ತಾರೆ ಆ ಜೀವ ಏನಾದ್ರು ಹೋದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೀವಿ ನಾವು ಇದು ಸುಮ್ಮನೆ ಆಶ್ವಾಸನೆ ಅಲ್ಲ ಚಪ್ಪಾಳೆ ಹೊರಲ್ಲ ನಮ್ಗೆ ಪದೇ ಪದೇ ಈ ಒಂದು ಹಿರಿಯ ನಮ್ಮ ಶಿರಾ ತಾಲೂಕಿನಲ್ಲಿ ಮೂರು ಘಟನೆಗಳು ಒಂದು ತಿಂಗಳಲ್ಲಾಗಿದೆ ಮಾಡಿ ಹೇಳ್ತಾ ಇದೀವಿ ಸರ್ಕಾರ ಇರ್ಬೋದು ಇವತ್ತು ಏನಾದರೂ ನೀವು ಸರಿಯಾಗಿ ನಮ್ಗೆ ಸ್ಪಂದಿಸ್ತಿಲ್ಲ ಆದ್ರೆ ಮುಖ್ಯಮಂತ್ರಿಗಳ ಮುಂದೆ ಧರಣಿಯನ್ನ ಕುತ್ಕಂತೀವಿ ಇದು ನೂರಕ್ಕೆ ನೂರು ಸತ್ಯ ಕೂಡ್ಲೆ ಅವ್ರಿಗೇನು ಏನು ಜಮೀನು ಕೊಡಬೇಕು ಕೊಡ್ಬೇಕು ರೌಡಿಗಳು ಆಗ್ಬೋದು ಎಬ್ ಚಂದ್ರಪ್ಪನವ್ರಾಗಬಹುದು ಯಾರೇ ಆಗ್ಲಿ ಬಂದು ನಮ್ಮ ದೌರ್ಜನ್ಯ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಕಾಡುಗೊಳರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳ ಮುಂದೆ ಇವತ್ತು ಅವ್ರ ವಿಷಯ ಕುಡಿದಾರೆ ನಾವೆಲ್ಲರೂ ಸೇ ವಿಷಯ ಕುಡಿದು ಎಣ್ಣೆ ಅವ್ರು ಬೆಂಕಿ ಕಾಣ್ತೀವಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಪೆಟ್ರೋಲ್ ಇದು ಬೆಂಕಿ ಬಂದಿದೆ ನಾವು ಅದನ್ನು ಸಹ ಇವತ್ತು ಮಾಡ್ತೀವಿ ಕೂಡಲೇ ಎಚ್ಚೆತ್ತು ಜಿಲ್ಲಾಡಳಿತ ಅವ್ರಿಗೆ ಜಮೀನನ್ನ ಕೊಡಬೇಕು ಅವ್ರಿಗೆ ವೈದ್ಯಕೀಯ ಸೌಲಭ್ಯವನ್ನ ಕೊಡಬೇಕು ಮತ್ತು ಅವ್ರಿಗೆ ಜಾಗವನ್ನ ಕೊಡ್ತಕ್ಕಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಬೇಕು ಅಂತ ನಮ್ಮ ಇಡೀ ಸಮಾಜನ ಮುನ್ನ ಆಗ್ರಹ ಮಾಡ್ತೀವಿ ಹೇಳಕ್ ಇಷ್ಟಪಡ್ತೀವಿ

ಶಾಸಕರಿಗೆ ಮನವಿಯನ್ನು ಸಹ ನಮ್ಮ ಎಲ್ಲ ಪದಾಧಿಕಾರಿಗಳು ಸಮಾಜ ಮುಖಂಡರೋಗಿ ಕೊಟ್ಟಿದ್ದಾರೆ ಶಾಸಕರು ನಾವು ಈಗ ಅರವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ ಅವ್ರು ಮಾಡಿರೋದು ಹದಿನೆಂಟನೇ ಇಸ್ವಿಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟಿದ್ದಾರೆ ಆಮೇಲೆ ನಗರಸಭೆ ಆಗಿರೋದು ಬಂತ ನಗರಸಭೆ ಆದ್ಮೇಲೆ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದನ್ನ ಜಮೀನು ಕೊಡಕ್ ಬರಲ್ಲ ಅನ್ನೋದು ನಗರಸಭೆ ಆದ್ಮೇಲೆ ಆದ್ರೆ ನಮ್ಮ ರೈತರು ಸುಮಾರು ಅರವತ್ತು ವರ್ಷದಿಂದ ಏನು ನಗರಸಭೆ ಆಗಿರ್ಲಿಲ್ಲ ಅವತ್ತಿಂದ ಟಿ ಟಿ ಆಗ್ಬಹುದು ಇನ್ನೊಂದ್ ಈಗ ಇವರು ಕೊಡಕ್ ಬರಲ್ಲ ಅಂತ ನನಗೂ ಗೊತ್ತು ನಿಮ್ಗೂ ಗೊತ್ತು ಕಾನೂನು ಎಲ್ಲರಿಗೂ ಗೊತ್ತಿದೆ ಆದ್ರೆ ಅರವತ್ತು ವರ್ಷದಿಂದ ಇವ್ರಿಗೆ ಮಾಡ್ಕೊಂಡಿರೋದಕ್ಕೆ ಕಾನೂನಲ್ಲೇ ಇದೆ ಮೂವತ್ತು ವರ್ಷ ಆದ್ಮೇಲೆ ಅವ್ರಿಗೆ ಜಮೀನು ಮಾಡ್ಕೊಡ್ಬೇಕು ಅಂತ ಸರ್ಕಾರ ಅಂತದ್ರಲ್ಲಿ ಇವರು ಅರವತ್ತು ವರ್ಷದಿಂದ ಇರೋರಿಗೆ ನೆನ್ನೆ ಮೊನ್ನೆ ಆದಂತ ಒಂದು ನಗರಸಭೆ ಆಗ್ಬೋದು ಪುರಸಭೆಗೆ ಕಾನೂನು ಇರೋದು ನಗರಸಭೆ ಕೌನ್ಸಿಲ್ ಇದ್ರಲ್ಲಿ ಇದೆ ಬಟ್ ಅರವತ್ತು ವರ್ಷದಿಂದ ಮಾಡ್ಕೊಂಬಂದಿದಾರಲ್ಲ ಅದನ್ನೇ ನೆಚ್ಕೊಂಬಂದಿದಾರ ಈ ಕುಟುಂಬ ಅದಕ್ಕೆ ನೀವೇನು ಹೇಳ್ತೀರಿ ಈ ಕುಟುಂಬವನ್ನ ಒಕ್ಕಲಿಪ್ಪಿಸ್ಬಿಟ್ಟು ಯಾರಿಗೋ ಎಲ್ಲಿಂದ ಬಂದಿರು ಈಗ ನೀವೊಂದು ಪಟ್ಟಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ ಇಪ್ಪತ್ತು ಸಾವಿರ ಸೈಟ್ ಕೊಡ್ತೀವಿ ಅಂತಾರೆ ಇಪ್ಪತ್ತು ಸಾವಿರ ಸೈಟ್ ಕೊಡ್ತಕ್ಕಂತವ್ರೆಲ್ಲ ನಿರ್ಗತಿಕರ ಇಪ್ಪತ್ತು ಸಾವಿರ ಸೈಟ್ ಕೊಟ್ಟವ್ರಿಗೆ ಯಾರಿಗೂ ಜಮೀನ್ ಆಗ್ಲಿ ಮನೆ ಆಗಲಿ ಹೊಲ ಆಗ್ಲಿ ಇಲ್ವಾ ಆ ಒಂದು ಪ್ರಾಮಾಣಿಕವಾಗಿ ನೀವು ಸೈಟ್ ಕೊಡ್ಬೇಕಾಗ್ತದೆ ಇವರು ನೋಡಿ ಏಳು ಜನ ಏಳು ಜನ ಇವತ್ತು ಇದ್ದಾರೆ ಇದಾರೆ ಬಡವರಿದ್ದಾರೆ ಅವ್ರಿಗೆ ಬೇರೆ ಜಮೀನಿಲ್ಲ ಇಲ್ಲ ಇವತ್ತು ನಿಮ್ಮ ಕಾನೂನ ಹೇಳ್ತೀರಿ ಅರವತ್ತು ವರ್ಷದಿಂದ ಯಾಕೆ ಮಾಡ್ಕೊಡ್ಲಿಲ್ಲ ನಿಮ್ಮ ಸರ್ಕಾರಗಳು ಅದನ್ನ ಹೇಳಿ ಹೆಬ್ಬೆಟ್ ಚಂದ್ರಪ್ಪ ನಿಮ್ಮ ಸಮುದಾಯದ ವಿರುದ್ಧ ನೋಡಿ ಸರ್ ಹೆಬ್ಬೆಟ್ ಚಂದ್ರಪ್ಪ ಆಗ್ಲಿ ಇನ್ನೊಬ್ರು ಸಮುದಾಯದ ವಿಚಾರಕ್ಕೆ ಬಂದ್ರೆ ಅವ್ರಿಗೆ ಈ ಇಡೀ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಹೋಗ್ತಾರೆ ಅವರು ಅವ್ರಿಗೆ ಧಿಕ್ಕಾರ ಕೊಡ್ತೀವಿ ಅವ್ರಿಗೆ ಕಾನೂನು ರೀತಿಯಲ್ಲಿ ಇಡೀ ಸಮುದಾಯ ಅವರ ವಿರುದ್ಧವಾಗಿ ನಾವು ಇವತ್ತು ದಂಡಿ ಇಲ್ಲ ಇಲ್ಲಾಂದ್ರೆ ಕಾನೂನು ಕ್ರಮದಲ್ಲಿ ಏನೇನು ಬರುತ್ತೋ ಎಲ್ಲವನ್ನು ನಾವು ಮಾಡೋಕ್ಕೆ ರೆಡಿ ಆಗಿದ್ದೀವಿ ಸರ್ ಬಲಗೈ ಬಂಟ ಸರ್ ಶಾಸಕರು ಹಿರಿಯರಿದ್ದಾರೆ ಗೌರವಾನ್ವಿತರು ನಮ್ಮ ಸಮುದಾಯಕ್ಕೆ ನಾವು ಆಶ್ರಯ ಆಗಿದ್ದೀವಿ ಅಂತ ಇದುವರೆಗೂ ನಂಬಿದಂಥವ್ರು ನಾವು ಯಾರೋ ಒಬ್ಬ ಪುಡಾರಿಗೋಸ್ಕರ ಅವರ ರಾಜಕೀಯ ಜೀವನವನ್ನ ಇಡೀ ನಮ್ಮ ಸಮುದಾಯದ ವಿರುದ್ಧವಾದ ಒಂದು ನಿಲುವನ್ನು ತಕ್ಕಂತವ್ರೆ ಅವರು ಕೂಡಲೇ ಇದನ್ನ ನಿಲ್ಲಿಸಬೇಕು ಅವ್ನು ಯಾರು ಹೆಬ್ಬೆಟ್ ಚಂದ್ರ ಅಂತ ಇದ್ದಾನೆ ಆ ಪುಡಾರಿನ ಮೊದಲು ಈ ತಾಲೂಕಿಂದ ಆಚೆ ಓಡಿಸ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ